ಯಾರು ಹೇಳಿದ್ದು ಶುಕ್ರಾಚಾರ್ಯ ನನ್ನಪ್ಪಯ್ಯ ಕುಡಿದಿದ್ದಾನಂತ ಹೇಳಿದ್ಯಾರು?
ನಾನೇ ಹೇಳುವುದು.
ನನ್ನಪ್ಪಯ್ಯ ಕುಡಿಲಿಲ್ಲ.
ಮತ್ತೆ
ನನ್ನಪ್ಪಯ್ಯ ಕುಡಿಲಿಲ್ಲ,
ಹಾ, ಮತ್ತೇನ್ ಮಾಡಿದ್ದು?
ನಿನ್ನಪ್ಪಯ್ಯ ಕುಡಿಸಿದ್ದು. ವ್ಯತ್ಯಾಸ ಉಂಟು, ಬಹಳ ವ್ಯತ್ಯಾಸ ಉಂಟು.
ಹಾ, ಏನೇನು?
ತಾನು ಕುಡಿಯುವುದಕ್ಕೂ ಮತ್ತೊಬ್ಬರು ಕುಡಿಸುವುದಕ್ಕೂ ವ್ಯತ್ಯಾಸ ಉಂಟು.
ಹಾ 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 ಹಾ
ತಾನಾಗಿ ಹೋಗಿ ಬಾವಿಗೆ ಹಾರಿ ಪ್ರಾಣ ಕಳ್ಕೊಂಡ್ರೆ ಅದಕ್ಕೆ ಆತ್ಮಹತ್ಯೆ ಅಂತ ಹೆಸರು.
ಹ್ಮ್, ಹೌದು.
ಮತ್ತೊಬ್ಬ ಅವನನ್ನು ಬಾವಿಗೆ ದೂಡಿದರೆ ಅದಕ್ಕೆ ಕೊಲೆ ಅಂತ ಹೆಸರು.
ಹಾ ಹ್ಮ್, ಹೌದು.
ಹೌದಾ? ಆತ್ಮಹತ್ಯೆ ಮಾಡಿಕೊಂಡವನ ಪಾಪ ಯಾರಿಗೆ?
ಹಾ ಹಾ
ಮಾಡಿಕೊಂಡವನಿಗೆ. ಅದೇ ಮತ್ತೊಬ್ಬ ಯಾರಾದ್ರೂ ಬಾವಿಗೆ ದೂಡಿದ್ರೆ ಶಿಕ್ಷೆ ಅಥವಾ ಪಾಪ ಯಾರಿಗೆ?
ಹಾ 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 ಹಾ
ಯಾರು ದೂಡುತ್ತಾನೋ ಅವರಿಗೆ. ಹೌದಾ? ಹಾಗೆ ತಾನಾಗಿ ಹೋಗಿ ಯಾರು ಕುಡಿತೀರಿ ಅದು ದೊಡ್ಡ ಅಪರಾಧ.
ಹಾ ಹಾ ಹಾ
ಮತ್ತೊಬ್ಬರು ಕುಡಿಸ್ತಾರೆ, ಎಷ್ಟು ಬೇಕು ಕುಡಿ, ನಮಗೆ ಪಾಪ ಇಲ್ಲ.
ಹೌದಪ್ಪ, ಧರ್ಮಕ್ಕೆ ಸಿಕ್ಕಿದ್ರೆ ಎಷ್ಟು ಬೇಕಾದ್ರೂ ಕುಡಿ, ಹಾ, ವ್ಯಯ ಮಾಡಿ ಕುಡಿಬಾರ್ದು ಅಂತ ಅವಳು ಹೇಳುವುದು.
ಆ ಹೌದಾ? ಆ ಅಪ್ಪಯ್ಯನ ಹತ್ರ ನೀವು ಕೇಳೋದು ಬೇಡ. ನನ್ನ ಅಪ್ಪಯ್ಯನೇ ನಿಮ್ಮ ಹತ್ತಿರ ಬಂದು, ದೊರೆಯೇ ಯಯಾತಿ ಭೂಪತಿ, ನನ್ನ ಮಗಳನ್ನು ಮದುವೆಯಾಗುವೆಯಾ ಅಂತ ನನ್ನಪ್ಪಯ್ಯ ನಿಮ್ಮ ಹತ್ರ ಬೇಡುವ ಹಾಗೆ ನಾ ಮಾಡ್ತೇನೆ.
ಹಾ, ಹಾ, ಏನು ಯಾವುದು?
ನಿಮಗೆ ವಿಷಯ ಗೊತ್ತಿಲ್ವಾ? ಗೊತ್ತುಂಟು. ಏನು? ನನ್ನಪ್ಪಯ್ಯ ಲೋಕ ನಡಗುತ್ತದಲ್ಲ, ನನ್ನಪ್ಪಯ್ಯ ನಾನು ಏಳು ಅಪ್ಪಯ್ಯ ಹೇಳಿದ್ರೆ ಹೇಳ್ತಾನೆ, ಕೂತ್ಕೋ ಅಪ್ಪಯ್ಯ ಹೇಳಿದ್ರೆ ಕೂತ್ಕೊಳ್ತಾನೆ.
ಹಾ, ಓ, ಲೋಕವನ್ನೇ ಹೆದರಿಸುವ ಅಪ್ಪ ಮಗಳಿಗೆ ಹೆದರುವುದಾ?
ಹಾ, ಅದಷ್ಟು ಪ್ರೀತಿ, ಪ್ರೀತಿ ಕೊಂಡಾಟದಲ್ಲಿ ಬೆಳೆಸಿದ್ದಾನೆ.
ಇರ್ಬೇಕಪ್ಪ.
ನನ್ನಪ್ಪಯ್ಯ ನಾನು ಎಂತ ಹೇಳಿದ್ರು ಕೇಳ್ತಾನೆ.
ಆ ವಿಶ್ವಾಸದಲ್ಲಿ.
ನನ್ನಪ್ಪಯ್ಯನೇ ನಿಮ್ಮ ಹತ್ರ ಬೇಡಿಕೊಂಡರೆ ಮದುವೆ ಆಗುತ್ತೀರ?
ಹಾ,
ಆಗಿದೆ ನನಗೆ, ನನಗೆ ತುಂಬಾ ಅನ್ಯಾಯ ಆಗಿದೆ.
ಹೌದಾ?
ನನಗೆ ಅನ್ಯಾಯ ಆಗಿದೆ, ನಿಮ್ಮಿಂದ ಅಲ್ಲ, ಅನ್ಯಾಯ ಆಗಿದೆ ನಿಮ್ಮಿಂದ ಅಲ್ಲ, ನನ್ನಿಂದ ಅಲ್ಲ, ನಿಮ್ಮಿಂದ ಅನ್ಯಾಯ.
ಯಾರ ಮಗ ನಿನಗೆ ಅನ್ಯಾಯ? ಮದುವೆ ಆಗುವುದಕ್ಕೆ ಯಯಾತಿ ಮಹಾರಾಜ ಒಪ್ಪಿಕೊಂಡಿದ್ದಾನೆ. ಮಾಲೆಯನ್ನು ಧರಿಸಿಕೊಳ್ಳಿ. ಬಹಳ ಸಂತೋಷ ಆಯಿತು. ಕನ್ಯಾ ಸೆರೆಯಿಂದ ನನ್ನ ಮುಕ್ತನಾಗಿಸಿದ್ಯಪ್ಪ.
ಓ
ಇವಳನ್ನು ನಿನ್ನ ಕೈಗೆತ್ತಿಕೊಡುವುದರ ಜೊತೆಯಲ್ಲಿ ಇನ್ನೊಂದು ಸೂಚನೆ ಉಂಟಪ್ಪ.
ಯಾವುದದು?
ಅದು ಆ ಕಡೆ ನೋಡು.
ಕರೆದುಕೊಂಡೈದಿವಳ ಎನ್ನಾತ್ಮ ಭವೆಯನ್ನೇ ಪೊರೆವಂತೆ, ಕರೆದುಕೊಂಡೈದಿವಳ ನಿನ್ನಾತ್ಮ ಭವೆಯನ್ನೇ ಪೊರೆವಂತೆ.
ಮಹಾರಾಜ,
ಲೇಶಾಂಶ ನ್ಯೂನಮಿಲ್ಲದ ತೆರದಿ ಸ್ಮರಗೇಳಿ ಉಳಿದು
ಲೇಶಾಂಶ ನ್ಯೂನವಿಲ್ಲದ ತೆರದಿ
ಸ್ಮರಗೇಳಿಯು ಉಳಿದು ಸತಿಯಂತೆ ಭಾವಿಸೆಂದರು.
ಹೇಳಿದ. ಆದ್ರೆ ನಿಮ್ಗೆ ಅವಳು ಬೇಕಾಯ್ತಲ್ಲ. ನಾನು ಯಾರು? ನಿಮ್ಮ ಧರ್ಮಪತ್ನಿ. ಹೌದು, ಧರ್ಮಪತ್ನಿ ಆದಂತ ನಾನು ಮಲಗಬೇಕಾದಂತ ಮಂಚದಲ್ಲಿ ಒಬ್ಬಳು ನನ್ನ ದಾಸಿ, ಮನೆ ಕೆಲಸದವಳು, ಅವಳನ್ನು ಮಲಗಿಸಿಕೊಳ್ತೀರಿ ಅಂತ ಆದ್ರೆ ನನ್ನನ್ನು ಅದಕ್ಕಿಂತಲೂ ಕೀಳು ಮಾಡಿದ್ರಲ್ಲ ನೀವು. ನಿಮಗೆ ಹೆಣ್ಣು ಮಕ್ಕಳ ಚಪ್ಪಲವ ನಿಮಗೆ ಹೇಳಿದ್ಯಾರು?
ನಾನು ಹೇಳಿದ್ದು
ಹೌದಾ? ಹಾಗಾದ್ರೆ ಈಗ ಮಾತು ಮತ್ತೆ ಮರ್ತದ ಯಾಕೆ?
ತಪ್ಪಾಯ್ತು, ಒಂದ್ಸಾರಿ ಬಿಡಿ,
ತಪ್ಪಾಯ್ತಲ್ಲ, ಬಿಡುದಿಲ್ಲ. ನನ್ನ ಅಪ್ಪ ಏನಾದ್ರೂ ಹೇಳಿ ದಯವಿಟ್ಟು ಸರಿಯಾದ ಶಿಕ್ಷೆ ಕೊಡದೇ ಇದ್ರೆ ನಾನು ದೇವಯಾನಿ ಸುಳ್ಳು.
ಬೇಡ, ಅಪ್ಪನ ಹೇಳ್ಬೇಡ.
ಬಿಡಿ, ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ.
ಇಲ್ಲ,
ಅಯ್ಯೋ, ಅಪ್ಪಯ್ಯ. ಈಗ ನೀವು ಆರೋಪಿಯು ನೀವೇ, ವಿಚಾರಣೆ ಮಾಡುವಂತ ನ್ಯಾಯಾಧೀಶರು ನೀವು, ಏಕ ಸದಸ್ಯ ಪೀಠದ ಮುಖ್ಯ ನ್ಯಾಯಾಧೀಶ, ಗೊತ್ತಾಯ್ತಲ್ಲ? ಅವರು ಹೇಳಿ ತಾಯಿ, ಸುಮ್ಮನೆ ನಿಲ್ಲು. ಮೇಲೋಡು ಮೇಲೋಡು, ಇಡೀ ಮುಖ ಅಲ್ಲ, ಕಣ್ಣು ಮಾತ್ರ ಮೇಲೆ ನೋಡಿ.
ಏ ದೇವಯಾನಿ, ನಿನ್ನಪ್ಪ ಅಂತ ಆಯುರ್ವೇದ ಔಷಧ ಕೊಟ್ಲೆ.
ನಾಟಿ ಪಂಡಿತರು.
ಮಕ್ಕಳಲ್ಲಿ ಅನುರಕ್ತನಾಗಿ ಮಕ್ಕಳನ್ನು ಪಡೆಯುವುದಕ್ಕೆ ಮುಂದಾಗುತ್ತೆ ಅಂತ ಆದ್ರೆ ಇದು ನಿನಗೆ ನಾನು ಕೊಡುವಂತಹ ಶಾಪ ನಿನಗೆ ಅಕಾಲ ವೃದ್ಧಾಪ್ಯ.
ನಮ್ಮ ಸಂಸಾರ, ನಾವು ಗಂಡ ಹೆಂಡತಿ ಎಂತ ಬೇಕಾದ್ರೂ ಮಾಡಿಕೊಳ್ಳುತ್ತಿದ್ದೇವೆ. ನಿಮಗೆ ಶಾಪ ಕೊಡ್ಲಿಕ್ಕೆ ಹೇಳಿದ್ಯಾರು? ನಾನು ಹೇಳಿದ್ದ ಶಾಪ ಕೊಡ್ಲಿಕ್ಕೆ ಹೇಳಿದ್ದ? ನನಗ ಮುದುಕ ಗಂಡ ಬೇಡ, ನನಗೆ ನೋಡ್ಲಿಕ್ಕೆ ಅಸಹ್ಯ, ನನಗೆ ಯೌವನದ ಗಂಡನೇ ಬೇಕಪ್ಪಯ್ಯ.
ನಿನ್ನ ಗ್ರಹಚಾರ ಬಿಡಿಸ್ಲಿಕ್ಕುಂಟು ತಗೊಳ್ಳಿ.
ನನಗೆ ಬೇಡ ಮುದುಕ. ನನಗೊಂದು ಅಪ್ಪ ಇಲ್ಲದ ಹಾಗೆ ಮಾಡಿದ್ರ ನೀವು ಅಲ್ಲಿ ಹೋಗಿ ಮೂರು ಮೂರು ಮಕ್ಕಳಿಗೆ ಅಪ್ಪ ಆಗಿ ನನಗೊಂದು ಅಪ್ಪ ಇಲ್ಲದ ಹಾಗೆ ಮಾಡಿದ್ರಿ ನೀವು.
ಗಂಡ ಈ ಅವಸ್ಥೆಯಲ್ಲಿ
ಓ ಸಾಕು ಸಾಕು, ಅಲ್ಲ
ಅಂತ ಈಗ ಆಯ್ತಾ? ಇಲ್ಲಿ ಬನ್ನಿ, ಇಲ್ಲಿ.
ಎಲ್ಲಿ ಎಲ್ಲಿ ಅಲ್ಲ ಅಲ್ಲಿ ಅಲ್ಲಲ್ಲಿ ಹಿಂದೆ ಬನ್ನಿ. ಅರಮನೆ
ಮೆಲ್ಲ ಮೆಲ್ಲನೆ ಪೋಗೆ ಸತಿ ನೀನು, ಎನ್ನಕ್ಷಿ ತೋರದು ಕಲ್ಲು ಮುಳ್ಳುಗಳಡದು ಕಿವೆಯೇನು.
ಹೋಗುವ.
ಮಹಾರಾಜರಿಗೆ ನಾವು ಐವರು ಮಕ್ಕಳು. ವಿದ್ಯಾರ್ಜನೆಗಾಗಿ ಗುರುಮಠಕ್ಕೆ ಬಂದಂತಹ ಸಂದರ್ಭ ತಂದೆಯವರಿಂದ ಒಂದು ಲೇಖನವಂತಲ್ಲ, ಶೀಘ್ರಾತಿ ಶೀಘ್ರವಾಗಿ ಮಕ್ಕಳು ಅರಮನೆಯಲ್ಲ ಸೇರಬೇಕು ಎಂಬ ಹಾಗೆ ಉತ್ತಮವಾದ ಹಯವನ್ನ ಏರಿ ಸಾಗೋಣ.
ತಡ ಮಾಡಬೇಕೆ?
ನನ್ನ ಜೀವನದಲ್ಲಿ ಆದದ್ದು ಅದೇ ತಾನೇ. ಒಂದು ಸೀರೆಗಾಗಿ ನಿನ್ನಲ್ಲಿ ಜಗಳ ಮಾಡಿದೆ, ಪರಿಣಾಮವಾಗಿ ಏನಾಯಿತು? ಬದುಕಿನ ನೆಮ್ಮದಿಯನ್ನೇ ಕಳ್ಕೊಂಡೆ. ಅಪ್ಪನಿಗೆ ಒಳ್ಳೆಯ ಮಗಳಾಗಲಿಲ್ಲ, ಗಂಡನಿಗೆ ಬೇಕಾದ ಹೆಂಡತಿಯಾಗಲಿಲ್ಲ, ಒಳ್ಳೆಯ ಮಕ್ಕಳನ್ನೂ ನಾನು ಪಡೆಯಲಿಲ್ಲ. ಆದರೆ ಸದಾ ತಾಳ್ಮೆಯಿಂದಲೇ ಬದುಕಿದ ಕಾರಣಕ್ಕೋಸ್ಕರವಾಗಿ ನಿನ್ನ ಹೊಟ್ಟೆಯಲ್ಲಿ ಅಂತಹ ಮಗ ಹುಟ್ಟಿದ. ಗುರು ಒಬ್ಬ ತ್ಯಾಗಶೀಲನಾಗುವುದಕ್ಕೆ ಕಾರಣ ತಾಯಿಯಾದಂತ ನಿನ್ನ ಸಂಸ್ಕಾರ. ಈಗ ನಿನ್ನ ಮಗ ರಾಜನಾಗಿದ್ದಾನೆ, ನೀನು ರಾಜಮಾತೆ, ನೀ ನನ್ನ ದಾಸಿಯಲ್ಲ, ನಾನಿನ್ನ ದಾಸಿಯಾಗಿದ್ದೇನೆ.
ಗೆಳತಿ, ದಯವಿಟ್ಟು ಎದ್ದೇಳು. ನನ್ನ ಮುಂದೆ ಕೈ ಜೋಡಿಸಿ ಇನ್ನು ನನ್ನನ್ನು ಸಣ್ಣವಳನ್ನಾಗಿ ಮಾಡಬೇಡ. ಯಾವುದೋ ಒಂದು ವಿಷಯಗಳಿಗೆ ಗಳಿಗೆಯಲ್ಲಿ ನಡೆಯಬಾರದು.